ಕಾವ್ಯ ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹೃದಯದರಸಿ ಧಾರಾವಾಹಿಯ ಇಪ್ಪತ್ತೇಳನೇ ಸಂಚಿಕೆ. ದೂರದರ್ಶನವನ್ನೇ ನೋಡುತ್ತಾ ನಿಂತಿದ್ದವನನ್ನು ಕಂಡ ಭುವಿ, ಏನಾಯ್ತೋ, ರಾತ್ರಿ ಬಂದು ಟಿವಿ ನೋಡುವಂತೆ, ಈಗ ಬಾ, ನನಗೆ ಲೇಟ್ ಆಯಿತು ಎಂದು ದೂರದರ್ಶನದತ್ತ ಕಣ್ಣಾಡಿಸಿದವಳು ಕೂಡ ದೂರದರ್ಶನ ನೋಡುತ್ತಾ ನಿಂತಳು. ಪೊಲೀಸ್ ಅಧಿಕಾರಿ ಎಸ್ ಐ ಸಂಜಯ್ ಅವರು ಕುಡಿದ ಮತ್ತಲ್ಲಿ ರಸ್ತೆಯಲ್ಲಿ ಹೋಗುತ್ತಿದ್ದ ಪ್ರಯಾಣಿಕರಿಗೆ ತೊಂದರೆ ಕೊಡುತ್ತಿದ್ದರು. ಕಾರೊಂದನ್ನು ಅಡ್ಡ ಹಾಕಿ ಅದರಲ್ಲಿದ್ದವರಿಗೆ ಹಿಗ್ಗಾಮುಗ್ಗಾ ಹೊಡೆದಿದ್ದಾರೆ. ಗಾಯಗೊಂಡವರು ಸಂಜಯ್ ಅವರ ಠಾಣೆಯಲ್ಲೇ ದೂರು ದಾಖಲಿಸಿದ್ದಾರೆ. ಅವರು ನಡುಬೀದಿಯಲ್ಲಿ ಜಗಳ ಆಡೋದನ್ನು ಯಾರೋ ವಿಡಿಯೋ ಮಾಡಿ ವೈರಲ್ ಮಾಡಿದ್ದಾರೆ. ಎಸ್ ಐನ ನಿಜ ರೂಪ ಹೊರಗೆಳೆದಿದ್ದಾರೆ ಎಂದು ಮೀಡಿಯಾದವರು ವಿಡಿಯೋ ಜೊತೆಗೆ ದೊಡ್ಡ ದೊಡ್ಡ ಹೆಡ್ಲೈನ್ಸ್ ಹಾಕಿ ಹೇಳುತ್ತಿದ್ದರು. ನಾನೇ ಇವನಿಗೆ ಏನಾದರೂ ಮಾಡಬೇಕು ಎಂದುಕೊಂಡಿದ್ದೆ, ಇವನೇನು ಈ ರೀತಿ ಮಾಡಿಕೊಂಡಿದ್ದಾನೆ. ಛೇ, ಇವನಿಂದ ನಮ್ಮ ಮಾನವೂ ಹೋಗುತ್ತಿದೆ. ಕುಡಿದಾದ ಮೇಲೆ ಸುಮ್ಮನೆ ಮನೆಗೆ ಹೋಗಿ ಮಲಗಬೇಕು, ಅದನ್ನು ಬಿಟ್ಟು ದಾರಿಯಲ್ಲಿ ಏನಿವನ ನಾಟಕ? ಕೋಪದಿಂದಲೇ ಹೇಳಿದ ವೇದ, ಚಿನ್ನಿ, ನಾನು ಸ್ವಲ್ಪ ಬೇಗ ಹೋಗ್ತೀನಿ, ನೀನು ಆಟೋದಲ್ಲಿ ಹೋಗು ಎಂದವನು ಠಾಣೆಗೆ ಹೊರಟ. ಅವನು ಹೋದತ್ತಲೇ ನೋಡಿದವಳು ದೂರದರ್ಶನದಲ್ಲಿ ಬರುತ್ತಿದ್ದ ಸಂಜಯ್ ಮುಖವನ್ನು ನೋಡಿ ನಕ್ಕಳು. ಯಾಕೆ ಅಂತಾನಾ, ಅವಳೇ ಮಾಡಿಸಿದ್ದು. ಇಪ್ಪತ್ತ್ಮೂರನೇ ಸಂಚಿಕೆಯಲ್ಲಿ ಭುವಿ ವಿನುನೊಂದಿಗೆ ವೇದನ ಸ್ಟೇಷನ್ಗೆ ಬಂದಿದ್ದಳು. ವಿನು ಸ್ಟೇಷನ್ ಒಳಗಡೆ ಹೋಗಿದ್ದ, ಭುವಿ ಹೊರಗಡೆ ನಿಂತಿದ್ದಳು. ಅದೇ ಕಮಿಷನರ್ ಸಂಜಯ್ಗೆ ಬೈದಿದ್ರಲ್ವಾ, ಅದೇ ದಿನ. ಸಂಜಯ್ ಅಲ್ಲಿಂದ ವೇದನಿಗೆ ಬೈದು ಹೋದ ಮೇಲೆ ವಿನು ಚಿಕ್ಕಣ್ಣನ ಬಳಿ ಕಾಫಿ ತರಲು ಹೇಳಿದ್ದ. ಆಯ್ತು ಎಂದ ಚಿಕ್ಕಣ್ಣ ಹೊರಗಡೆ ಬಂದು ಭುವಿ ಜೊತೆಗೆ ಮಾತಾಡುತ್ತಿದ್ದ. ತುಂಬ ಹೊತ್ತು ಬಾರದ ಚಿಕ್ಕಣ್ಣನನ್ನು ಹುಡುಕುತ್ತಾ ಬಂದ ವೇದ ಹಾಗೂ ವಿನು. ಆಗ ಚಿಕ್ಕಣ್ಣ ಭುವಿಯ ಜೊತೆಗೆ ಮಾತಾಡುತ್ತಿದ್ದ. ವೇದ ಬಂದು ಕರೆದಾಗ ಏನಿಲ್ಲ, ಕಷ್ಟ ಸುಖ ಮಾತಾಡ್ಕೊಳ್ತಿದ್ವಿ ಅಂದಿದ್ದ ಚಿಕ್ಕಣ್ಣ. ನೆನಪಿಲ್ಲ ಅಂದರೆ ಇಪ್ಪತ್ತ್ಮೂರನೇ ಸಂಚಿಕೆಯನ್ನು ಇನ್ನೊಮ್ಮೆ ನೋಡ್ಕೊಳ್ಳಿ. ಆವತ್ತು ಭುವಿ ಹಾಗೂ ಚಿಕ್ಕಣ್ಣನ ನಡುವೆ ನಡೆದ ಸಂಭಾಷಣೆ. ಟೀ ತರಲೆಂದು ಹೊರಗಡೆ ಬಂದ ಚಿಕ್ಕಣ್ಣನಿಗೆ ಕಂಡಿದ್ದು ಭುವಿ. ಅವಳನ್ನು ನೋಡಿದವ ಮುಖ ಮುಚ್ಚಿಕೊಂಡು ಅಲ್ಲಿಂದ ಹೋಗುತ್ತಿದ್ದ. ಅವನನ್ನು ಕರೆದ ಭುವಿ, ಯಾಕೆ ಚಿಕ್ಕಣ್ಣ ನನ್ನ ನೋಡಿದರೂ ನೋಡದ ಹಾಗೆ ಹೋಗುತ್ತಿರುವೆ, ನನ್ನ ಗುರುತು ಸಿಗಲಿಲ್ಲವೇ? ಭುವಿ ಕೇಳಿದಳು. ಕೆನ್ನೆ ಮೇಲೆ ಕೈಯಿಟ್ಟವ, ಅಯ್ಯೋ ಸರಿಯಾಗಿ ನೆನಪಿದೆ ನಿಮ್ಮ ಮುಖ, ನಿಮ್ಮನ್ನು ಮರೆಯುವುದುಂಟೆ ಚಿಕ್ಕಣ್ಣ ಹೇಳಿದಾಗ, ಆವತ್ತು ನಾನು ವೇದನ ಮೇಲೆ ತುಂಬ ಕೋಪ ಮಾಡಿಕೊಂಡಿದ್ದೆ, ಅವನಿಗೆ ಹೊಡೆಯಲು ಆಗದೆ ನಿಮಗೆ ಹೊಡೆದು ಬಿಟ್ಟೆ, ಸಾರಿ ಭುವಿ ಕೇಳಿದ್ದಳು. ಒಂದನೇ ಎಪಿಸೋಡ್ನಲ್ಲಿ ಭುವಿ ಚಿಕ್ಕಣ್ಣನಿಗೆ ಹೊಡೆದದ್ದಕ್ಕೆ ಸಾರಿ ಕೇಳುತ್ತಿದ್ದಾಳೆ, ನೆನಪಾಯಿತು ಅಲ್ವಾ?
ಪರ್ವಾಗಿಲ್ಲ ಬಿಡಿ, ನಾನದನ್ನು ಮರೆತಿದ್ದೇನೆ ಎಂದ ಚಿಕ್ಕಣ್ಣ. ಹೇ, ಸುಮ್ಮನೆ ಬಿಡಲ್ವೋ ಚಿಕ್ಕಣ್ಣ, ಆ ವೇದ ನನ್ನ ಬಗ್ಗೆ ಕಮಿಷನರ್ ಹತ್ತಿರ ಫಿಟ್ಟಿಂಗ್ ಇಟ್ಟಿದ್ದಾನೆ. ಅವನನ್ನು ಬಿಡಲ್ಲ, ಅವನ ಆ ಕಮಿಷನರನ್ನು ಬಿಡಲ್ಲ. ಚಿಕ್ಕಣ್ಣನನ್ನು ನೋಡಿ ಕೋಪದಿಂದ ಹೇಳಿ ಹೋಗುತ್ತಿದ್ದ ಸಂಜಯ್. ಚಿಕ್ಕಣ್ಣ, ಯಾರಿವನು? ಭುವಿ ಕೇಳಿದಾಗ, ಅವನು ನಮ್ಮ ಸ್ಟೇಷನ್ಗೆ ಹೊಸದಾಗಿ ಬಂದ ಎಸ್ ಐ. ಅದ್ಯಾಕೋ ವೇದ ಸರ್ನ ಕಂಡ್ರೇನೆ ಆಗಲ್ಲ. ಯಾವಾಗಲೂ ಅವರಿಗೆ ಏನಾದರೂ ಹೇಳ್ತಾನೆ ಇರ್ತಾನೆ. ನಮಗೂ ಕೂಡ ಸಿಕ್ಕಾಪಟ್ಟೆ ಕೊಬ್ಬಿದೆ. ಮೊನ್ನೆ ವೇದ ಸರ್ ಕಷ್ಟಪಟ್ಟು ಒಂದು ಕೇಸ್ನ ಸಾಲ್ವ್ ಮಾಡಿದ್ರು. ಆದರೆ ಇವನು ಅದಕ್ಕೆ ಅಡ್ಡ ಬಂದು ಎಲ್ಲ ತಾನೇ ಮಾಡಿದ್ದು ಎಂದು ಹೇಳಿ ಕಮಿಷನರ್ನಿಂದ ಹೊಗಳಿಕೆ ಗಿಟ್ಟಿಸಿಕೊಂಡ. ಆದರೆ ಇವತ್ತು ಅದೇ ಕಮಿಷನರ್ ಇವನು ಕೆಲಸಕ್ಕೆ ಬಾರದ್ದನ್ನು ಕಂಡು ಚೆನ್ನಾಗಿ ಬೈದರು. ವೇದ ಸರ್ ಇದನ್ನೆಲ್ಲ ಮಾಡಿಸಿದ್ದು ಎಂದು ಕೋಪ ಅವರ ಮೇಲೆ. ಅದಕ್ಕೆ ಏನೇನೋ ಹೇಳ್ಕೊಂಡು ಹೋದ. ಚಿಕ್ಕಣ್ಣ ಹೇಳಿದಾಗ ಭುವಿಗೆ ನೆನಪಾದದ್ದು ಅಂದು ಶಾಂಭವಿ ಹೇಳಿದ್ದ ಮಾತುಗಳು. ಇಪ್ಪತ್ತನೇ ಸಂಚಿಕೆಯಲ್ಲಿ ನಡೆದ ಸಂಭಾಷಣೆ. ಲೇ, ನೀನಾಗಿ ನೀನೇ ವೇದನನ್ನು ಬಿಟ್ಟು ಹೋದರೆ ಒಳ್ಳೆಯದು. ಇಲ್ಲ ಅಂದರೆ ನಿನ್ನಿಂದ ಆ ವೇದ ಕಷ್ಟಪಡಬೇಕಾಗುತ್ತದೆ. ನಾನು ಅವನಿಗೆ ಈಗಾಗಲೇ ಒಂದು ಹುಡುಗಿಯನ್ನು ನೋಡಿದ್ದೆ. ಅವಳಿಗೂ ವೇದನಿಗೂ ಮದುವೆ ನಿಶ್ಚಯ ಆಗೋದ್ರಲ್ಲಿತ್ತು. ನೀನು ಬಂದು ಎಲ್ಲ ಹಾಳು ಮಾಡಿಬಿಟ್ಟೆ. ನಾನು ಸುಮ್ಮನಿರಬಹುದು, ಆದರೆ ವೇದನನ್ನು ಮದುವೆ ಆಗಬೇಕೆಂದಿದ್ದ ಹುಡುಗಿ ಸುಮ್ಮನಿರಲ್ಲ. ಅವಳು ಈಗಾಗಲೇ ವೇದನ ಜೊತೆಗೆ ಕೆಲಸ ಮಾಡುತ್ತಿರುವ ಪೊಲೀಸ್ ಒಬ್ಬನಿಗೆ ಸುಪಾರಿ ಕೊಟ್ಟಿದ್ದಾಳೆ. ಅವನಿಂದ ವೇದನಿಗೆ ತೊಂದರೆ ಇದೆ. ನೀನು ವೇದನಿಂದ ದೂರ ಆದರೆ ಮಾತ್ರ ಅವನನ್ನು ಬಿಡುವುದು. ಇಲ್ಲ ಅಂದರೆ ಅವಳು ಏನು ಮಾಡುತ್ತಾಳೋ ನನಗೇ ಗೊತ್ತಿಲ್ಲ. ಶಾಂಭವಿ ಹೇಳಿದ್ದರು ವಾಸ್ತವ. ಬಹುಶಃ ಶಾಂಭವಿ ಅತ್ತೆ ಹೇಳಿದ ಪೊಲೀಸ್ ಇವನೇ ಇರಬೇಕು. ಇವನನ್ನು ಹೀಗೆ ಬಿಟ್ಟರೆ ವೇದನೆಗೆ ತೊಂದರೆ ಕೊಡುತ್ತಾನೇ ಇರುತ್ತಾನೆ. ಇವನಿಗೇನಾದರೂ ಗತಿ ಕಾಣಿಸಲೇಬೇಕು ಎಂದು ಮನಸ್ಸಲ್ಲೇ ಉಪಾಯ ಹುಡುಕುತ್ತಿದ್ದಳು ಭುವಿ. ಚಿಕ್ಕಣ್ಣ, ಇವನನ್ನು ಹೇಗಾದರೂ ವೇದನಿಂದ ದೂರ ಮಾಡಬೇಕು. ಈ ಸ್ಟೇಷನ್ನಿಂದಲೇ ಓಡಿಸಬೇಕು. ಅದಕ್ಕೆ ನನಗೆ ನಿನ್ನ ಸಹಾಯ ಬೇಕು. ಭುವಿ ಹೇಳಿದಾಗ, ಅವನನ್ನು ಈ ಸ್ಟೇಷನ್ನಿಂದ ಓಡಿಸುವುದಾದರೆ ಖಂಡಿತ ನಾನು ನಿಮಗೆ ಸಹಾಯ ಮಾಡುತ್ತೇನೆ ಎಂದನು ಚಿಕ್ಕಣ್ಣ. ಅವನು ಎಲ್ಲಿಗೆ ಹೋಗುತ್ತಾನೆ, ಯಾರ ಜೊತೆಗೆ ಮಾತಾಡುತ್ತಾನೆ ಎಲ್ಲವನ್ನೂ ನನಗೆ ತಿಳಿಸಿ. ನಾನೇನಾದರೂ ಉಪಾಯ ಮಾಡುತ್ತೇನೆ. ಮತ್ತೆ ಈ ವಿಷಯ ನಮ್ಮಿಬ್ಬರನ್ನು ಬಿಟ್ಟು ಬೇರೆ ಯಾರಿಗೂ ಗೊತ್ತಾಗಬಾರದು, ವಿನುಗೂ ಕೂಡ ಎಂದಳು ಭುವಿ. ಆಯಿತು, ನೀವು ಹೇಳಿದಂತೆಯೇ ಮಾಡುತ್ತೇನೆ ಎಂದ ಚಿಕ್ಕಣ್ಣ. ಅಂದು ಅವರಿಬ್ಬರು ಮಾತಾಡಿ ಮುಗಿದ ನಂತರ ವೇದ ವಿನು ಅಲ್ಲಿಗೆ ಬಂದಿದ್ದರು. ವಾಸ್ತವ. ನನ್ನ ಗಂಡನ ತಂಟೆಗೆ ಬಂದರೆ ನಾನು ಸುಮ್ಮನೆ ಬಿಡ್ತೀನಾ ಎನ್ನುತ್ತಾ ನಿನ್ನೆ ರಾತ್ರಿ ನಡೆದ ಘಟನೆಯನ್ನು ನೆನೆದಳು ಭುವಿ.
ಟಿವಿಲಿ ವಿಡಿಯೋ ಬಗ್ಗೆ ಬಂದಿದ್ದು ಇವತ್ತು ಬೆಳಿಗ್ಗೆ ಅಲ್ವಾ? ಈ ಘಟನೆ ನಡೆದಿದ್ದು ನಿನ್ನೆ ರಾತ್ರಿ. ನಿನ್ನೆ ರಾತ್ರಿ ನಡೆದ ಘಟನೆ. ಸಮಯ ಹನ್ನೊಂದು. ಚಿಕ್ಕಣ್ಣ ಭುವಿಗೆ ಕರೆ ಮಾಡಿದ್ದ. ಹ್ಞೂ ಹೇಳು ಚಿಕ್ಕಣ್ಣ, ಭುವಿ ಕರೆ ಸ್ವೀಕರಿಸಿ ಕೇಳಿದ್ದಳು. ಅದೇ ಮೇಡಮ್, ನೀವು ಹೇಳಿದ್ರಲ್ವಾ ಆ ಸಂಜಯ್ನ ಫಾಲೋ ಮಾಡಬೇಕು ಅಂತ. ಇವತ್ತು ಆ ಸಂಜಯ್ ಆರ್ ಕೆ ಬಾರ್ಗೆ ಬಂದಿದ್ದಾನೆ. ಅವನನ್ನು ಹಿಂಬಾಲಿಸಿ ನಾನೂ ಬಂದೆ. ಆದರೆ ಇಲ್ಲಿ ನೋಡಿದರೆ ಏನೋ ಬೇರೆಯೇ ನಡೆಯುತ್ತಿದೆ. ಯಾವುದೋ ರೌಡಿಗಳ ಗುಂಪು ಅವನನ್ನು ಹಿಡಿಯಲು ಹೊಂಚು ಹಾಕುತ್ತಿದೆ ಎಂದ ಚಿಕ್ಕಣ್ಣ. ಆ ರೌಡಿಗಳ ಗುಂಪು ಬೇರೆ ಯಾರೂ ಅಲ್ಲ, ಅದೇ ಧನಂಜಯ್ದು. ಧನಂಜಯ್ ಯಾರು ಅಂತ ಗೊತ್ತಾಯ್ತಾ? ಅದೇ ಕಿಡ್ನಾಪರ್ಸ್ ಗ್ಯಾಂಗ್ ಲೀಡರ್. ನೆನಪಿಲ್ಲದಿದ್ದರೆ ಇಪ್ಪತ್ತೊಂದನೇ ಸಂಚಿಕೆ ನೋಡಿ. ಏನು, ರೌಡಿಗಳ ಗುಂಪಾ? ಯಾಕಂತೆ? ಅವರ ಜೊತೆಗೆ ಸ್ನೇಹ ಬೆಳೆಸಿ ಅವರಿಗೂ ಆ ಸಂಜಯ್ಗೂ ಏನು ದ್ವೇಷ ಎಂದು ತಿಳಿ. ಅವರಿಂದ ನಮಗೇನಾದರೂ ಲಾಭ ಆಗಬಹುದು ಎಂದಳು ಭುವಿ. ನಾನೇನಾದರೂ ಅವರ ಬಳಿ ಹೋಗಿ ಅವರು ನನಗೇನಾದರೂ ಮಾಡಿದರೆ? ಚಿಕ್ಕಣ್ಣ ಕೇಳಿದಾಗ, ಏನ್ ಚಿಕ್ಕಣ್ಣ, ಪೊಲೀಸಾಗಿ ಹೆದರೋದಾ? ಹಾಗೆಂದು ಅವರ ಬಳಿ ಪೊಲೀಸ್ ಸ್ಟೈಲ್ನಲ್ಲಿ ಕೇಳಬೇಡ, ಕಾಮನ್ ಮ್ಯಾನ್ ಆಗಿ ಕೇಳು ಎಂದು ಭುವಿ ಹೇಳಿದಾಗ, ಹ್ಞೂ ಸರಿ ಎಂದವನು ಅವರ ಬಳಿ ಹೋಗಿದ್ದ. ಚಿಕ್ಕಣ್ಣನ ಪರಿಚಯ ಅವರಿಗೆ ಯಾರಿಗೂ ಇರಲಿಲ್ಲ. ಚಿಕ್ಕಣ್ಣನ ಪರಿಚಯ ಅವರ ಗುಂಪಿನಲ್ಲಿದ್ದ ವಿಜ್ಜಿ ಎಂಬನ ಎಂಬವನಿಗೆ ಮಾತ್ರ ಇತ್ತು. ವಿಜ್ಜಿ ಅಲ್ಲಿಗೆ ಆ ರೌಡಿಗಳೊಂದಿಗೆ ಬಂದಿರಲಿಲ್ಲ. ಚಿಕ್ಕಣ್ಣ ಅವರ ಬಳಿ ಸ್ನೇಹ ಮಾಡಿ ಅವರು ಸಂಜಯ್ ಹಿಂದೆ ಏಕೆ ಬಿದ್ದಿದ್ದಾರೆ ಎಂದು ವಿಚಾರಿಸಿದ. ಚಿಕ್ಕಣ್ಣನ ಬಳಿ ಏನೂ ಹೇಳಲಿಲ್ಲ ಆ ರೌಡಿಗಳು. ನಂತರ ಚಿಕ್ಕಣ್ಣ, ನಾನೊಬ್ಬ ಕಳ್ಳ. ಈ ಹಿಂದೆ ನಾನು ಮಾಡದೇ ಇರುವ ಕಳ್ಳತನಕ್ಕೆ ಇವನು ಯಾರಿಂದಲೋ ದುಡ್ಡು ಪಡೆದು ಆ ಕಳ್ಳತನದ ಕೇಸನ್ನು ನನ್ನ ಮೇಲೆ ಹಾಕಿದ. ಅದಕ್ಕೆ ನನಗೆ ಅವನ ಮೇಲೆ ಕೋಪ. ಅವನಿಗೆ ಏನಾದರೂ ಮಾಡಬೇಕೆಂದಿದ್ದೇನೆ ಎಂದು ಸುಳ್ಳು ಹೇಳಿದ್ದ ಚಿಕ್ಕಣ್ಣ. ಅವನ ಮಾತನ್ನು ನಂಬಿದವರು, ನಾವೆಲ್ಲ ರೌಡಿಗಳು. ನಾವೆಲ್ಲ ಸೇರಿ ಚಿಕ್ಕ ಮಕ್ಕಳನ್ನು ಕಿಡ್ನ್ಯಾಪ್ ಮಾಡಿ ಅವರನ್ನು ಹೊರ ದೇಶಕ್ಕೆ ಮಾರಿ ಅವರ ಅಂಗಾಂಗಗಳನ್ನು ಕಿತ್ತು ಬೇರೆ ಬೇರೆ ದೇಶಗಳಿಗೆ ಕಳಿಸುತ್ತೇವೆ. ಇದನ್ನು ನಾವು ತುಂಬ ವರುಷದಿಂದ ಮಾಡುತ್ತಿದ್ದೆವು. ಆದರೆ ಇವನ್ಯಾರೋ ಹೊಸ ಪೊಲೀಸ್ ಬಂದು ನಮ್ಮವರನ್ನೆಲ್ಲ ಅರೆಸ್ಟ್ ಮಾಡಿ ನಾವು ಕಿಡ್ನ್ಯಾಪ್ ಮಾಡಿದವರನ್ನೆಲ್ಲ ಬಿಟ್ಟು ಕಳುಹಿಸಿದ್ದಾನೆ ರೌಡಿಗಳಲ್ಲೊಬ್ಬ ಹೇಳಿದ್ದ. ಅಯ್ಯೋ, ಅದನ್ನೆಲ್ಲ ಮಾಡಿದ್ದು ವೇದ ಎಂದು ಬಾಯಿ ತೆರೆದವ ಮತ್ತೆ ಸುಮ್ಮನಾದ.
ನಮ್ಮವರನ್ನು ಅರೆಸ್ಟ್ ಮಾಡಿದ್ದಕ್ಕೆ ನಾನೀಗ ಇವನಿಗೆ ಏನಾದರೂ ಗತಿ ಕಾಣಿಸಬೇಕೆಂದಿದ್ದೇವೆ. ಅದಕ್ಕೆ ಇವನನ್ನು ಮೊನ್ನೆಯಿಂದ ಹಿಂಬಾಲಿಸುತ್ತಿದ್ದೆವು, ಇವತ್ತು ಸಿಕ್ಕಿಬಿದ್ದ ಎಂದ ಮತ್ತೊಬ್ಬ ರೌಡಿ. ಅವರ ಮಾತುಗಳನ್ನು ಕೇಳಿದವನಿಗೆ ಅರ್ಥವಾಗಿತ್ತು. ವೇದ ಅಂದು ಮಕ್ಕಳ ಕಿಡ್ನಾಪ್ ಮಾಡುತ್ತಿದ್ದವರನ್ನು ಹಿಡಿದಿದ್ದ. ಆದರೆ ಎಲ್ಲರೂ ಸಿಕ್ಕಿ ಬಿದ್ದಿರಲಿಲ್ಲ. ಸಿಕ್ಕಿ ಬೀಳದೇ ಇರುವವರು ವೇದ ಅರೆಸ್ಟ್ ಮಾಡಿದ್ದನ್ನು ಸಂಜಯ್ ಮಾಡಿದ್ದು ಎಂದು ಕನ್ಫ್ಯೂಸ್ ಆಗಿದ್ದರೆಂದು. ಅವರಿಂದ ದೂರ ಬಂದವ ಮತ್ತೆ ಭುವಿಗೆ ಕರೆ ಮಾಡಿದ್ದ. ಅವಳ ಬಳಿ ಎಲ್ಲವನ್ನೂ ಹೇಳಿಕೊಂಡ. ಅರೆ ವಾವ್ ಚಿಕ್ಕಣ್ಣ, ನೋಡು ನೀನೀಗ ಆ ಕಿಡ್ನಾಪರ್ಸ್ನ ಕಂಡು ಹಿಡಿದು ಬಿಟ್ಟೆ. ಈ ಬಾರಿ ನಿನಗೆ ಪ್ರಮೋಷನ್ ಗ್ಯಾರಂಟಿ. ನೋಡು, ನಾನೀಗ ಹೇಳಿದಂತೆ ನೀನು ಆ ರೌಡಿಗಳ ಬಳಿ ಹೋಗಿ ಹೇಳು. ಆ ಸಂಜಯ್ನ ಸಿಕ್ಕಿ ಹಾಕಿಸಿ ಅವನನ್ನು ಕೆಲಸದಿಂದ ತೆಗೆಯಬೇಕು. ಜೊತೆಗೆ ನೀನು ಚಿಕ್ಕ ಮಕ್ಕಳನ್ನು ಕಿಡ್ನಾಪ್ ಮಾಡುತ್ತಿರುವವರ ಬಗ್ಗೆ ವೇದನ ಬಳಿ ಹೇಳಿದರೆ ಖಂಡಿತ ಅವರನ್ನೆಲ್ಲರನ್ನು ಅರೆಸ್ಟ್ ಮಾಡಿ ಮಕ್ಕಳ ಕಿಡ್ನಾಪರ್ಸ್ನ ಬುಡ ಸಮೇತ ಅರೆಸ್ಟ್ ಮಾಡಬಹುದು. ಆ ಸಂಜಯ್ ಎಸ್ ಐ ಜಾಗಕ್ಕೆ ನೀನು ಬಂದರೂ ಬರಬಹುದು ಎಂದಳು ಭುವಿ. ಹೌದಾ, ಏನು ಮಾಡಬೇಕು ಹೇಳಿ ಮೇಡಮ್, ನಾನೀಗಲೇ ಮಾಡುವೆ ಎಂದ ಚಿಕ್ಕಣ್ಣ. ನೀನೀಗ ಆ ರೌಡಿಗಳ ಬಳಿ ಹೋಗಿ ಆ ಸಂಜಯ್ ಅಲ್ಲಿಂದ ಹೊರಗಡೆ ಹೋಗುವಾಗ ಅವನನ್ನು ಫಾಲೋ ಮಾಡಿಕೊಂಡು ಹೋಗಲು ಹೇಳು. ಯಾರೂ ಇಲ್ಲದ ಜಾಗದಲ್ಲಿ, ಸಿ ಸಿ ಕ್ಯಾಮರಾಗಳು ಇಲ್ಲದ ಜಾಗದಲ್ಲಿ ಅವನ ಕಾರಿಗೆ ಅಡ್ಡ ಹಾಕಿ ಅವನೊಂದಿಗೆ ತಕರಾರು ತೆಗೆಯಲು ಹೇಳು. ಸಂಜಯ್ ಖಂಡಿತ ಆ ರೌಡಿಗಳ ಮೇಲೆ ಕೈ ಮಾಡುವ. ನೀನದನ್ನು ದೂರದಲ್ಲಿ ನಿಂತು ವಿಡಿಯೋ ಮಾಡು. ನಂತರ ಆ ರೌಡಿಗಳಿಗೆ ಕೊಟ್ಟು ಆ ವಿಡಿಯೋವನ್ನು ವೈರಲ್ ಮಾಡಲು ಹೇಳು. ನಂತರ ಅವರಿಂದಲೇ ವೇದನ ಸ್ಟೇಷನ್ಗೆ ಹೋಗಿ ಸಂಜಯ್ ವಿರುದ್ಧ ಕಂಪ್ಲೇಂಟ್ ಕೊಡಲು ಹೇಳು. ಸಂಜಯ್ನ ಕೆಲಸದಿಂದ ತೆಗೆಯಲು ಆ ವಿಡಿಯೋ ಸಾಕ್ಷಿ ನೀಡುತ್ತದೆ. ಆ ಕಿಡ್ನಾಪರ್ಸ್ ಬಗ್ಗೆ ನೀನು ವೇದನಿಗೆ ಹೇಳಿದರೆ ಅವನೇ ಅವರನ್ನು ನೋಡಿಕೊಳ್ಳುತ್ತಾನೆ. ತನ್ನ ಉಪಾಯವನ್ನು ಹೇಳಿದ್ದಳು ಭುವಿ. ಸರಿ, ಹಾಗೆ ಮಾಡುತ್ತೇನೆ ಎಂದ ಚಿಕ್ಕಣ್ಣ ಭುವಿ ಹೇಳಿದಂತೆಯೇ ಮಾಡಿದ್ದ. ಅದರಿಂದ ಸಂಜಯ್ ವಿಡಿಯೋ ನೆಪದಲ್ಲಿ ಮಾಧ್ಯಮದವರಿಗೆ ಸಿಕ್ಕಿಬಿದ್ದ. ವಾಸ್ತವ. ಹ್ಮ್, ಸಂಜಯ್ನ ಕೆಲಸದಿಂದ ತೆಗೆಯುವುದು ಖಂಡಿತ. ನಮ್ಮ ಶಾಂಭವಿ ಅತ್ತೆ ಹತ್ರ ಇದನ್ನು ಹೇಳಿ ಅವರಿಗೆ ಸ್ವಲ್ಪ ಭಯ ಹುಟ್ಟಿಸಬೇಕಲ್ಲ ಎಂದವಳು ಅವರನ್ನು ಹುಡುಕಿಕೊಂಡು ಬಂದಳು. ಇದೇನಾಯ್ತು ರಮ್ಯಾ, ಆ ಸಂಜಯ್ ಹೀಗ್ಯಾಕೆ ಮಾಡಿಕೊಂಡ? ಈಗ ಅವನನ್ನು ಕೆಲಸದಿಂದ ತೆಗೆದರೆ? ಶಾಂಭವಿ ರಮ್ಯಾ ಬಳಿ ಫೋನಿನಲ್ಲಿ ಹೇಳುತ್ತಿದ್ದಳು. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಭುವಿಯನ್ನು ನೋಡಿ ಕರೆ ತುಂಡರಿಸಿದ್ದರು.
ಏನತ್ತೆ, ಸಾರಿ ಸಾರಿ ಮೇಡಮ್, ಇತ್ತೀಚೆಗೆ ನೋಡಲೇ ಸಿಗುತ್ತಿಲ್ಲ. ಬೆಳಗ್ಗೆ ನಾನು ಸ್ಕೂಲ್ಗೆ ಹೋಗುವವರೆಗೂ ಎದ್ದಿರುವುದಿಲ್ಲ. ಸಂಜೆ ನಾವು ಮನೆಗೆ ಬರುವ ಮೊದಲೇ ಊಟ ಮಾಡಿ ಕೋಣೆ ಸೇರಿರುತ್ತೀರಿ. ಏನು ನಿಮ್ಮ ಕತೆ? ನನಗೆ ಹೆದರಿರೋ ಹಾಗಿದೆ. ಭುವಿ ನಗುತ್ತಾ ಕೇಳಿದ್ದಳು. ಹಾಂ, ಹಾಗೇನೂ ಇಲ್ಲ. ನಾನ್ಯಾಕೆ ನಿನಗೆ ಹೆದರಲಿ? ತಡವರಿಸುತ್ತಾ ಕೇಳಿದ್ದರು ಶಾಂಭವಿ. ತುಂಬ ಕಷ್ಟಪಟ್ಟು ಸುಧಾ ಚಿಕ್ಕಮ್ಮನ ಮನೆಯಿಂದ ಓಡಿಸಿದೆ. ನೀವದ್ಯಾರನ್ನೋ ವೇದಗೆ ತೊಂದರೆ ಕೊಡಲೆಂದು ಕಳಿಸಿದ್ದೀರಲ್ವಾ, ಅದೇ ಆ ಎಸ್ ಐ ಸಂಜಯ್. ಅವನಿಗೊಂದು ಉಪಾಯ ಮಾಡಿದೆ. ಪಾಪ ಅವನು ಕೂಡ ಈಗ ಕೆಲಸ ಕಳೆದುಕೊಳ್ಳುತ್ತಿದ್ದಾನೆ. ನಿಮಗೇನು ಮಾಡುತ್ತೇನೋ ಎಂದು ಭಯ ತಾನೇ ನಿಮಗೆ? ಭುವಿ ನಗುತ್ತಾ ಕೇಳಿದ್ದಳು. ಅಂದರೆ ಆ ಸಂಜಯ್ನ ಸಿಕ್ಕಿ ಹಾಕಿಸಿದ್ದು? ಶಾಂಭವಿ ಹೇಳುತ್ತಿರಬೇಕಾದರೆ, ನಾನೇ ನಾನೇ ಎಲ್ಲ ಮಾಡಿಸಿದ್ದು. ನೀವು ತುಂಬ ಹೆದರೋ ಅವಶ್ಯಕತೆ ಇಲ್ಲ ಅತ್ತೆ. ಸಾರಿ ಸಾರಿ ಮೇಡಮ್, ನಿಮ್ಮನ್ನೇನು ಈ ಮನೆಯಿಂದ ಹೊರಗಡೆ ಹಾಕಲ್ಲ. ನಿಮಗೆ ಬೇರೆನೇ ಪ್ಲ್ಯಾನ್ ಮಾಡಿದ್ದೇನೆ. ಆದಷ್ಟು ಬೇಗ ಅದನ್ನು ಅದನ್ನು ನಿಮ್ಮ ಬಳಿ ಹೇಳ್ತೀನಿ. ಈವಾಗ ರೆಸ್ಟ್ ಮಾಡಿ ಆಯಿತಾ ಮೇಡಮ್ ಎಂದ ಭುವಿ ಅಲ್ಲಿಂದ ಹೊರಬಂದು ಶಾಲೆಗೆ ಹೊರಟಳು. ಸಂಜಯ್, ಏನಿದೆಲ್ಲ? ನಿಮ್ಮ ಈ ರೀತಿಯ ವರ್ತನೆಯಿಂದ ನಮಗೆಲ್ಲ ತುಂಬ ಅವಮಾನ ಆಗಿದೆ. ನಿಮ್ಮನ್ನು ಆರು ತಿಂಗಳು ಸಸ್ಪೆಂಡ್ ಮಾಡುತ್ತಿದ್ದೇವೆ ಕಮಿಷನರ್ ಹೇಳಿದಾಗ, ಸರ್, ಇದರಲ್ಲಿ ನನ್ನ ತಪ್ಪು ಏನೂ ಇಲ್ಲ ಸರ್ ಸಂಜಯ್ ಹೇಳುತ್ತಿರಬೇಕಾದರೆ, ಇಡೀ ಪ್ರಪಂಚಕ್ಕೆ ಗೊತ್ತಾಗಿದೆ ನಿಮ್ಮ ಅವತಾರ. ನಿಮ್ಮಿಂದ ನಮಗೆಲ್ಲರಿಗೂ ಕೆಟ್ಟ ಹೆಸರು. ಒಳ್ಳೆ ಸಿನಿಮಾ ತೋರಿಸಿದಂತೆ ತೋರಿಸುತ್ತಾರೆ ಟಿವಿಯಲ್ಲಿ. ಇನ್ನೇನು ಬೇಕು ಸಾಕ್ಷಿ? ಕಮಿಷನರ್ ಕೇಳಿದಾಗ, ಇದರಲ್ಲೇನೋ ಇದೆ ಏನೋ ಹೇಳಲು ಬಂದ Sanjay, shut up and get out ಜೋರಾಗಿಯೇ ಕೂಗಿ ಹೇಳಿದ್ದರು ಕಮಿಷನರ್. ಕೋಪದಿಂದ ಅಲ್ಲಿಂದ ಹೊರಬಂದಿದ್ದ ಸಂಜಯ್. ಕಮಿಷನರ್ ಆಫೀಸಿಗೆ ಬಂದರು ಚಿಕ್ಕಣ್ಣ ಹಾಗೂ ವೇದ. ಸಂಜಯ್ನನ್ನು ನೋಡಿ, ಏನ್ ಸರ್ ಟಿವಿಲೆಲ್ಲ ಬರ್ತಿದ್ದೀರಿ, ಫುಲ್ ನಿಮ್ಮದೇ ಹವಾ ವ್ಯಂಗ್ಯವಾಗಿ ಚಿಕ್ಕಣ್ಣ ಕೇಳಿದಾಗ ಅವನನ್ನೇ ದುರುಗುಟ್ಟಿ ನೋಡುತ್ತಾ ಹೋದ ಸಂಜಯ್. ನೋಡಿದ್ರ ವೇದ ಈ ಸಂಜಯ್ನ, ಇವನಿಂದ ನಾವೆಲ್ಲ ತಲೆ ತಗ್ಗಿಸೋ ಹಾಗಾಯಿತು ಕಮಿಷನರ್ ವೇದನ ಬಳಿ ಹೇಳಿದರು. ಹೌದು ಸರ್, ಬರೀ ಇಷ್ಟರಲ್ಲೇ ಮುಗಿಯಿತು. ಈ ಸಂಜಯ್ನಿಂದ ಬೇರೆಯವರಿಗೂ ತೊಂದರೆ ಆಗಿದ್ದರೆ ನಮ್ಮ ಡಿಪಾರ್ಟ್ಮೆಂಟ್ಗೆ ಕೆಟ್ಟ ಹೆಸರು ಬರುತ್ತಿತ್ತು ವೇದ ಹೇಳಿದಾಗ, ಹಾಗೆಲ್ಲ ಏನೂ ಆಗೋದಿಲ್ಲ, ಆ ತಾಯಿ ಭುವನೇಶ್ವರಿ ಕೃಪೆ ನಮ್ಮ ಮೇಲಿದೆ ಚಿಕ್ಕಣ್ಣ ಹೇಳಿದಾಗ, ಏನಂದೆ ಚಿಕ್ಕಣ್ಣ? ವೇದ ಕೇಳಿದ. ಅದೇ ಸರ್, ಆ ಸಂಜೆನಿಂದ ಜನಸಾಮಾನ್ಯರಿಗೆ ಜಾಸ್ತಿ ತೊಂದರೆ ಆಗಲಿಲ್ಲ, ಇಷ್ಟಕ್ಕೆ ಮುಗೀತು. ಇನ್ನೂ ಹೆಚ್ಚು ತೊಂದರೆ ಆಗಿದ್ದಿದ್ರೆ ನಾವೆಲ್ಲ ತಲೆ ತಗ್ಗಿಸಬೇಕಾಗಿರುತ್ತಿತ್ತು. ಎಲ್ಲ ಆ ದೇವರು ಕಾಪಾಡಿದ್ದು. ಒಂದೇ ಉಸಿರಿಗೆ ಏನೇನೋ ಹೇಳಿಬಿಟ್ಟಿದ್ದ ಚಿಕ್ಕಣ್ಣ. ಅವನನ್ನದಕ್ಕೆ ಹೆಚ್ಚಾಗಿ ತಲೆ ಕೆಡಿಸಿಕೊಳ್ಳ ಕೊಳ್ಳಲಿಲ್ಲ ವೇದ. ಕಮಿಷನರ್ ಬಳಿ, ಸರ್, ನನ್ನ ಫ್ರೆಂಡ್ ವಿನು ಮದುವೆ ಸರ್, ಇನ್ನೇನು ನಾಲ್ಕು ದಿನದಲ್ಲೇ ಇದೆ. ಅವನಿಗೆ ನನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ. ನಾನೇ ಮುಂದೆ ನಿಂತು ಮದುವೆ ಮಾಡಿಸುತ್ತಿರುವೆ. ನಾಳೆಯಿಂದ ನನಗೆ ಸ್ವಲ್ಪ ರಜಾ ಬೇಕಿತ್ತು ವೇದ ಹೇಳಿದಾಗ, ಸರಿ ವೇದ, ರಜೆ ತೆಗೆದುಕೊಳ್ಳಿ ಎಂದರು ಕಮಿಷನರ್. Thanks sir. ಮದುವೆಗೆ ನೀವು ಬರಬೇಕು ಸರ್. ಮದುವೆನ ಸಿಂಪಲ್ ಆಗಿ ದೇವಸ್ಥಾನದಲ್ಲಿ ಮಾಡುತ್ತಿದ್ದೇವೆ. ಅದೇ ದಿನ ರಾತ್ರಿ ಖುಷಿ ಕನ್ವೆನ್ಷನ್ ಹಾಲ್ನಲ್ಲಿ ಆರತಕ್ಷತೆ ಇದೆ ಸರ್, ತಪ್ಪದೆ ಬರಬೇಕು ಎಂದ ವೇದ. ಖಂಡಿತ ಬರುವೆ ವೇದಾಂತ್ ಎಂದರು ಕಮಿಷನರ್. ಅಲ್ಲಿಂದ ಹೊರಟವರು ಸ್ಟೇಷನ್ನತ್ತ ಬಂದಿದ್ದರು. ಸರ್, ನನಗೊಂದು ವಿಷಯ ಗೊತ್ತಾಯಿತು. ಅದೇ ನಾವು ಮಕ್ಕಳ ಕಿಡ್ನಾಪ್ ಮಾಡುತ್ತಿದ್ದವರನ್ನು ಬಂಧಿಸಿದ್ದೇವಲ್ಲ, ಅವರು ಬರೀ ಸಹಾಯ ಮಾಡುತ್ತಿದ್ದವರಷ್ಟೇ. ನಿಜವಾಗಿ ಈ ಕ ಕೇಸ್ನಲ್ಲಿ ಇನ್ವಾಲ್ವ್ ಆಗಿರುವವರು ಬೇರೆಯವರೂ ಇದ್ದಾರೆ ಚಿಕ್ಕಣ್ಣ ಹೇಳಿದಾಗ, ಏನು ಹೇಳುತ್ತಿದ್ದೀಯಾ ಚಿಕ್ಕಣ್ಣ, ನಿನಗೆ ಹೇಗೆ ಈ ವಿಷಯ ಗೊತ್ತಾಯಿತು ವೇದ ಕೇಳಿದ್ದ. ಸರ್, ನಿನ್ನೆ ಸಂಜೆ ವಿಡಿಯೋ ಮಾಡಿದ್ದಾರಲ್ವಾ, ಅವರು ಬೇರೆ ಯಾರೂ ಅಲ್ಲ, ಸಂಜೆ ಮೇಲೆ ಕಂಪ್ಲೇಂಟ್ ಕೊಟ್ಟರಲ್ವಾ ಅವರೇ. ವಿಷಯ ಇಷ್ಟೇ ಸರ್, ಆ ಕಿಡ್ನ್ಯಾಪರ್ಸ್ನ ನಿಜವಾಗಿ ಕಂಡುಹಿಡಿದಿದ್ದು ನೀವು. ಆದರೆ ಸಂಜಯ್ ಅವನೇ ಇದನ್ನೆಲ್ಲ ಮಾಡಿದ್ದು ಎಂದು ಮೀಡಿಯಾದ ಮುಂದೆ ಹೇಳಿಕೊಂಡಿದ್ದ. ಆ ಕಿಡ್ನ್ಯಾಪರ್ಸ್ ಕಡೆಯವರು ಸಂಜಯ್ ಎಲ್ಲರನ್ನೂ ಅರೆಸ್ಟ್ ಮಾಡಿದ್ದು ಎಂದು ತಿಳಿದು ಅವನನ್ನು ಹಿಂಬಾಲಿಸಿ ಅವನು ಕುಡಿದಿರುವುದನ್ನು ಗಮನಿಸಿ ಅವನ ಜೊತೆಗೆ ಬೇಕೆಂದೇ ಜಗಳ ಮಾಡಿ ವಿಡಿಯೋ ಮಾಡಿದ್ದರು. ನಾನು ನಿನ್ನೆ ಮನೆಗೆ ಹೋಗಬೇಕಾದರೆ ಈ ದೃಶ್ಯವನ್ನು ನನ್ನ ಕಣ್ಣಾರೆ ನೋಡಿದ್ದೆ. ನಾನೊಬ್ಬ ಕಳ್ಳ ಎಂದು ಹೇಳಿ ಅವರಿಂದ ನಿಜ ವಿಷಯ ಬಾಯಿ ಬಿಡಿಸಿದೆ. ಸಂಜಯ್ ತುಂಬ ಹಾರಾಡುತ್ತಿದ್ದ ಅಲ್ವಾ, ಅವನಿಗೆ ಸ್ವಲ್ಪ ಅವಮಾನ ಆಗಿ ಕೆಲಸ ಕಳೆದುಕೊಳ್ಳಲಿ ಎಂದು ವಿಡಿಯೋ ವಿಚಾರದಲ್ಲಿ ಸುಮ್ಮನಿದ್ದೆ. ಅರೆಬರೆ ಸುಳ್ಳು ಹೇಳಿದ್ದ ಚಿಕ್ಕಣ್ಣ ವೇದನಿಗೆ ವಿಷಯ ತಿಳಿಸಿದ. ಇಷ್ಟೆಲ್ಲ ಆಗಿದೆಯಾ? ನನಗೆ ತಿಳಿಯದೆ ನನ್ನ ಬೆನ್ನ ಹಿಂದೆ ಏನೇನೋ ನಡೆದಿದೆ. ನೀನು ಹೇಳುವ ಪ್ರಕಾರ ನಿನ್ನೆ ಇಲ್ಲಿಗೆ ಬಂದು ಕಂಪ್ಲೇಂಟ್ ಕೊಟ್ಟವರೇ ನಿಜವಾದ ಕಿಡ್ನ್ಯಾಪರ್ಸ್ ಅಲ್ವಾ? ವೇದ ಕೇಳಿದಾಗ, ಹೌದು ಸರ್, ಅವರೇ ಎಂದ ಚಿಕ್ಕಣ್ಣ.
ಪರವಾಗಿಲ್ಲ ಚಿಕ್ಕಣ್ಣ, ನೀನೇ ಹೋಗಿ ಕಿಡ್ನಾಪರ್ಸ್ನ ಕಂಡು ಹಿಡಿದಿದ್ದೀಯಾ, ಸೂಪರ್. ಆದರೆ ನಾನು ಅವರನ್ನು ಹಿಡಿಯಲು ಹೋಗುವುದಿಲ್ಲ. ಹೀಗೆ ಸಿಗುವ ಒಬ್ಬೊಬ್ಬರನ್ನು ಹಿಡಿದರೆ ನಮ್ಮ ಕೆಲಸ ಅರ್ಧವೇ ಮುಗಿಯುತ್ತದೆ. ಇದನ್ನೆಲ್ಲ ಬುಡ ಸಮೇತ ಕಿತ್ತು ಹಾಕಬೇಕು. ಅದಕ್ಕೆ ನಾನು ಉಪಾಯ ಮಾಡುವೆ ಎಂದ ವೇದ. ಏನು ಮಾಡುತ್ತೀರಿ ಸರ್? ಚಿಕ್ಕಣ್ಣ ಕೇಳಿದಾಗ, ನೋಡುತ್ತಿರು ಚಿಕ್ಕಣ್ಣ, ದೊಡ್ಡ ಪ್ಲ್ಯಾನ್ ಮಾಡಿ ಕಿಡ್ನಾಪರ್ಸ್ನ ಬಲೆಗೆ ಬೀಸುವೆ. ಅವರೆಲ್ಲರೂ ನನ್ನ ಬಲೆಗೆ ತಾವಾಗಿಯೇ ಬೀಳುತ್ತಾರೆ. ಬಟ್ ನೀನು ಸೂಪರ್ ಚಿಕ್ಕಣ್ಣ, ಈ ಕೇಸ್ನಲ್ಲಿ ನನ್ನ ಕೆಲಸವನ್ನು ಸುಲಭ ಮಾಡಿದ್ದೀಯಾ ಎಂದ ವೇದ. ಅಲ್ಲೇ ಕುಳಿತು ಕೆಲಸ ಮಾಡುತ್ತಿರುವ ನಿಮ್ಮಿಯ ಕಡೆಗೆ ತಿರುಗಿ ಕಾಲರ್ ಎತ್ತಿ, ಹೆಂಗೆ ನಾನು ಎಂದು ಹುಬ್ಬೇರಿಸಿ ಸನ್ನೆ ಮಾಡಿದ್ದ ಚಿಕ್ಕಣ್ಣ. ನಸುನಕ್ಕ ನಿಮ್ಮಿ ಸೂಪರ್ ಎಂದು ಸನ್ನೆ ಮಾಡಿದ್ದಳು. ಮುಂದುವರಿಯುವುದು.
ಈ ಎಪಿಸೋಡ್ ತುಂಬ ಕನ್ಫ್ಯೂಷನ್ ಆಗಿತ್ತು ಅಲ್ವಾ?
ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.